Hi, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಏಡಿ ಸುಕ್ಕ ಅಂದರೆ ನಮ್ಮ ತುಳುವಿನಲ್ಲಿ ಜೆಂಜಿ ಸುಕ್ಕ ಹೇಗೆ ಮಾಡೋದಂತ ಹೇಳ್ತೀನಿ. ಇಲ್ಲಿ ನಾನಿಲ್ಲಿ ಒಂದು ಒಂದು ಕೆ ಜಿಯಷ್ಟು ಜೆಂಜಿ ತಗೊಂಡಿದ್ದೇನೆ, ಅಂದರೆ ಏಡಿ ತಗೊಂಡಿದ್ದೇನೆ. ಅದನ್ನು ಹೇಗೆ ಕಟ್ ಮಾಡೋದಂತ ಇಲ್ಲಿ ತೋರಿಸ್ತಿದ್ದೇನೆ ನೋಡಿ. ಅದನ್ನು ಹೀಗೆ ಓಪನ್ ಮಾಡಬೇಕು. ಅದರಲ್ಲಿ ಒಳಗೆ ಒಂದು ಸಣ್ಣ ಇದರ ಥರ ಇರ್ತದೆ, ಅದನ್ನು ತೆಗಿಬೇಕು. ಮಾಡಲಿಕ್ಕೇನು ಕಷ್ಟ ಇಲ್ಲ, ಸುಲಭ. ಫಿಶ್ ಮಾಡುವ ಸೀಸರ್ ಏನಾದರೂ ಇದ್ದರೆ ಅದರಲ್ಲಿ ಕೂಡ ಮಾಡ್ಬೋದು. ಅದರ ಕಾಲು ಹೇಳ್ತೇವೆ, ಅದನ್ನು ಕಟ್ ಮಾಡಲಿಕ್ಕೆಲ್ಲ ನಿಮಗೆ ಸ್ವಲ್ಪ ಸುಲಭ ಆಗ್ತದೆ. ಅದು ಅಷ್ಟೇನು ದೊಡ್ಡದಿಲ್ಲ, ಮೀಡಿಯಮ್ ಸೈಜಲ್ಲಿ ಉಂಟು. ನಾನು ಎರಡು ಕಟ್ ಕಟ್ಟಾಗಿ ಪೀಸ್ ಮಾಡಿಕೊಂಡಿದ್ದೇನೆ. ಅದನ್ನೊಂದು ಎರಡು ಮೂರು ಸಾರಿ ತೊಳ್ಕೊಳ್ಳಿ. ಫ್ರೈ ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೊಂದು two three two tea spoon ಎಣ್ಣೆ ಹಾಕಿ, ನಾನಿಲ್ಲಿ ತೆಂಗಿನ ಎಣ್ಣೆ ಬಳಸ್ತಿದ್ದೇನೆ, ನೀವು ನಾರ್ಮಲಿ ಯಾವ ಎಣ್ಣೆ ಬೇಕಾದರೂ ಹಾಕ್ಬೋದು. ಅದಕ್ಕೆ ನಾನಿಲ್ಲಿ ಒಂದು ಹತ್ತು ಒಣಮೆಣಸು ಅದನ್ನು ತಗೊಂಡಿದ್ದೇನೆ. ಬ್ಯಾಡಗಿ ಮೆಣಸಿದ್ದರೆ ಬ್ಯಾಡಗಿ ಮೆಣಸೇ ಹಾಕಿ ಕಲರ್ ಬರ್ತದೆ. ಇದು ಬ್ಯಾಡಗಿ ಮೆಣಸೇ ಅಲ್ಲ, ನಾರ್ಮಲ್ ಮೆಣಸು. ಅದನ್ನು ನಾನು ಒಂದು ಐದು ನಿಮಿಷ ನೀರಲ್ಲಿ ನೆನೆಸಿಟ್ಟಿದ್ದೇನೆ. ಅದು ನೆನೆಸಿಟ್ಟರೆ ಕಲರ್ ಬರ್ತದೆ. ಅದನ್ನು ಕರೆಕ್ಟಾಗಿ ಈಗ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ ನಂತರ ಅದನ್ನೊಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ಮತ್ತು ಅದೇ ಪ್ಯಾನ್ಗೆ ಒಂದು ನಾಲ್ಕು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆ, ಮತ್ತೊಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು. ಖಾರಕ್ಕೆ ಅನುಗುಣವಾಗಿ ನಾನಿಲ್ಲಿ ಅರ್ಧ ಟೀ ಸ್ಪೂನ್ ತಗೊಂಡಿದ್ದೇನೆ. ಆನಂತರ ಒಂದು ಟೀ ಸ್ಪೂನಷ್ಟು ಸೋಂಪು, ಒಂದು ಒಂದು ಚಿಟಿಕೆಯಷ್ಟು ಮೆಂತೆ, ಇದನ್ನು ಹಾಕ್ಕೊಂಡು ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳಿ. ಅದನ್ನು ಕೂಡ ಫ್ರೈ ಆದಮೇಲೆ ಅದನ್ನು ಕೂಡ ಅದೇ ಪ್ಲೇಟಿಗೆ ಹಾಕ್ಕೊಳ್ಳಿ.
ತುಂಬ ರೋಸ್ಟಾಗಿ ಫ್ರೈ ಮಾಡಿಕೊಳ್ಬೇಡಿ, ಲೈಟಲ್ಲಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಒಂದು ನೀರುಳ್ಳಿಯನ್ನು ತಗೊಂಡಿದ್ದೇನೆ. ಅದೇ ಇದಕ್ಕೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿ ಕರಿಬೇವು ಸೊಪ್ಪು ಹಾಕಿ ಅದನ್ನು ಕೂಡ ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ನಾವು ಮಸಾಲೆ ಮಾಡಲಿಕ್ಕೋಸ್ಕರ ಹಾಗಾಗಿ ಫ್ರೈ ಮಾಡ್ಕೊಳ್ತಿದ್ದೇವೆ. ಅದನ್ನು ಕೂಡ ಅದೇ ಪ್ಲೇಟಿಗೆ ಹಾಕ್ಕೊಳ್ಬೇಕು. ಗ್ರೈಂಡ್ ಮಾಡುವಾಗ ಅದಕ್ಕೆ ಸ್ವಲ್ಪ ಹುಳಿಯನ್ನು ಹಾಕಿ, ಸ್ವಲ್ಪ ಸಾಕು. ಅದೇ ಪಾನಿಗೆ ತೆಂಗಿನ ತುರಿಯನ್ನು ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಳ್ಳಿ. ಇದನ್ನು ಅದರ ಜೊತೆಗೆ ಗ್ರೈಂಡ್ ಮಾಡಲಿಕ್ಕಿಲ್ಲ, ಇದನ್ನು ಬೇರೆ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಅದೆಲ್ಲ ಮಸಾಲೆಯನ್ನು ಗ್ರೈಂಡ್ ಮಾಡಿ. ಆನಂತರ ನಾನಿಲ್ಲಿ ಒಂದು ಬಾಣಲೆಯನ್ನು ತಗೊಂಡಿದ್ದೇನೆ. ಅದಕ್ಕೊಂದು ತ್ರೀ ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಆನಂತರ ಒಂದು ಒಂದು ಟೀ ಒಂದು ಹಾಫ್ ಟೀ ಸ್ಪೂನಷ್ಟು ಸಾಸಿವೆ ಹಾಕಿ ಅದಕ್ಕೆ ಅದು ಸಿಡಿದ ನಂತರ ಅದಕ್ಕೆ ಕರಿಬೇವಿನ ಸ್ವಲ್ಪ ಸ್ವಲ್ಪ ಹಾಕಿ. ಆನಂತರ ನಾನಿಲ್ಲಿ ಒಂದು ದೊಡ್ಡ ನೀರುಳ್ಳಿ ತಗೊಂಡಿದ್ದೀನಿ. ಅದನ್ನು ಸಣ್ಣಗೆ ಹೆಚ್ಚಿದ ನೀರುಳ್ಳಿಯನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ಳಿ. ಕರೆಕ್ಟಾಗಿ ಫ್ರೈ ಆದ ನಂತರ ಈ ಏಡಿಯನ್ನು ಅದರ ಜೊತೆಗೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಅದಕ್ಕೆ ಒಂದು ಟೀ ಸ್ಪೂನಷ್ಟು ಅರಿಶಿನ ಹುಡಿ ಹಾಕಿ, ಮತ್ತು ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಳ್ಳಿ.
ಅದು ಬೇಯುವಾಗ ಸ್ವಲ್ಪ ನೀರು ಬಿಡ್ತದೆ, ಹಾಗಾಗಿ ತುಂಬ ನೀರು ಹಾಕಬೇಡಿ. ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ. ನೀರು ಹಾಕಿ ಅದನ್ನೊಂದು ಒಂದು ಐದು ನಿಮಿಷದಲ್ಲಿ ಬೇಯ್ತದೆ ಅದು. ಅದನ್ನು ಅದನ್ನು ಮುಚ್ಚಳ ಹಾಕಿ ಒಂದು ಐದು ನಿಮಿಷ ಬೇಯಲಿಕ್ಕಿಡಿ. ಈಗ ಕರೆಕ್ಟಾಗಿ ಬೆಂದಿದೆ. ಆವಾಗ ನಾವು ಮಾಡಿದಂತಹ ಗ್ರೈಂಡ್ ಮಾಡಿದಂತಹ ಮಸಾಲೆಯನ್ನು ಅದಕ್ಕೆ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನು ಅದಕ್ಕೆ ಹಾಕಿ. ತುಂಬಾ ಖಾರ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಇದು ಸ್ವಲ್ಪ ಹೀಟ್, ಹಾಗಾಗಿ ಲೈಟ್ ಖಾರ, ಮೆಣಸು ಸ್ವಲ್ಪ ಕಡಿಮೆ ಹಾಕಿ ಮಾಡಿ ಆಯಿತು. ಎಲ್ಲ ಕರೆಕ್ಟ್ ಬೆಂದ ನಂತರ ನಾವು ಫ್ರೈ ಮಾಡಿದಂತಹ ತೆಂಗಿನ ತುರಿಯನ್ನು ಅದಕ್ಕೆ ಹಾಕಿ. ಕೆಲವರಿಗೆ ತೆಂಗಿನಕಾಯಿ ಅಂದರೆ ಇಷ್ಟ ಇರೋದಿಲ್ಲ, ಅವರು ಬೇಡ ಆದರೆ ಸ್ಕಿಪ್ ಮಾಡ್ಬೋದು. ಆದರೆ ತೆಂಗಿನ ತುರಿ ಹಾಕಿದರೆ ಸ್ವಲ್ಪ ಟೇಸ್ಟ್ ಒಳ್ಳೆ ಬರ್ತದೆ. ಒಂದು ನಿಮ್ಮ ನಿಮಗೆ ಅದನ್ನು ಫ್ರೈ ಮಾಡಿ ಬೇಕಾದರೆ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿ ಕೂಡ ಹಾಕ್ಬೋದು. ನಿಮ್ಮ ಚಾಯ್ಸ್, ಹೇಗೆ ಬೇಕಾದರೂ ಮಾಡ್ಬೋದು. ಯಾರಿಗೆಲ್ಲ ನಮ್ಮ ಈ ಉಡುಪಿ ಶೈಲಿಯ ಏಡಿ ಸುಕ್ಕ ಇಷ್ಟ ಆಯಿತಾ, ಇವತ್ತೇ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.
Yeah.